ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ.
ಅಣ್ಣ, ಇದೊಂದು Maruti Suzuki Omni ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟಿದು?
2013.
ಎಷ್ಟಣ್ಣ?
2013.
2013?
13.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕಾಗಿದೆ.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶು.
ಕ್ಯಾಶಲ್ಲಿ ಇದೆ ಗಾಡಿ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ರನ್ನಿಂಗ್ 75 ಚಿಲ್ಲರೆ ಆಗಿದೆ.
75?
ಹಾಂ, 75 ಚಿಲ್ಲರೆ.
ಓಕೆ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ?
ಇಂಜಿನ್ ಎಲ್ಲ ಕಂಡೀಷನ್ ಇದೆ ಅಣ್ಣ.
ಟೈರ್ಗಳನ್ನು?
ಟೈರ್ ಒಂದು 70%, 80% ಇದೆ.
ಇದು ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರು ಗಾಡಿಗೆ?
ಎಕ್ಸ್ಟ್ರಾ ಫಿಟೆಡ್ ಅಂದರೆ ಅದೇ ಬಂಪರು, ಕ್ಯಾಬಿನ್ ಇದೆ, ಸಿಸ್ಟಮ್ ಇದೆ.
ಹಾಂ ಹಾಂ ಹಾಂ
ಅಷ್ಟೇ.
ಎಷ್ಟು ಸೀಟರ್ ಗಾಡಿ ಇದೆ?
ಅದೇ 8 ಸೀಟ್ರು.
7+1?
ಹಾಂ, 7+1.
ಓಕೆ, ವೆಹಿಕಲ್ ಏನು ಇಂಜಿನ್ ಎಲ್ಲ ಏನು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಇಂಜಿನ್ ಏನು ₹1 ಖರ್ಚಿಲ್ಲ, ಎಲ್ಲ ರೆಡಿ ಇದೆ.
ಓಕೆ, ಟೈರ್ಗಳನ್ನು?
ಟೈರ್ ಒಂದು 70% ಇದೆ ಅಣ್ಣ.
70% ಇದಾವ?
70% ಇದೆ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಹೊಸದುರ್ಗ, ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ.
ಚಿತ್ರದುರ್ಗ ಡಿಸ್ಟಿಕ್ ಹೊಸದುರ್ಗನಾ?
ಹೊಸದುರ್ಗ.
ಎಷ್ಟು ಹೇಳ್ತಿದ್ರೆ ಅದು ಗಾಡಿಗೆ ಅಮೌಂಟು?
ಅಣ್ಣ, 2.10 ಹೇಳ್ತಿದ್ದೀವಿ.
ಹಾಂ.
₹5,000 ಹೆಚ್ಚು ಕಮ್ಮಿ ಕೊಡ್ತೀವಿ.
2.10 ಹೇಳಿದ್ರೆ ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀರಾ?
ಹಾಂ, 13 ಮಾಡಲು.
ಹಾಂ.
ಫೋರ್ತ್ ಓನರ್ ಆಗಿದೆ.
13 ಫೋರ್ ತೌಸಂಡ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಕಂಡೀಷನ್ ಎಲ್ಲ ರನ್ನಿಂಗ್ ಇದೆ, ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಪೆಟ್ರೋಲ್ ತಾನೇ ಗಾಡಿ?
ಪೆಟ್ರೋಲು ಗ್ಯಾಸ್ ಇದೆ.
ಅಪ್ರೂವಲ್ ಐತೆ ಅದು?
ಅಪ್ರೂವಲ್ ಇಲ್ಲ, ಗ್ಯಾಸ್ ಇದೆ, ಟ್ಯಾಂಕ್ ಇದೆ.
ಗ್ಯಾಸ್ ಫಿಟೆಡ್ ಐತೆ?
ಹಾಂ, ಫಿಟೆಡ್ ಇದೆ, ಅಪ್ರೂವಲ್ ಇಲ್ಲ.
ಬಟ್ ಅಪ್ರೂವಲ್ RTOದಲ್ಲಿ ಅಪ್ರೂವಲ್ ಇಲ್ವಾ?
ಅಪ್ರೂವಲ್ ಇಲ್ಲ. ಅಪ್ರೂವಲ್ ಮಾಡಿಸ್ಬೋದು ಅಣ್ಣ, 13 ಮಾಡ್ಲಲ್ಲ.
ಕಾರ್ಡಲ್ಲಿ? ಹಾಂ.
ಮಾಡಿಸ್ಬೋದು, ಹತ್ರ ಮೇಲೆ ಅಪ್ರೂವಲ್ ಆಗುತ್ತೆ.
ಹೌದಾ?
ಹ್ಞೂ.
ಇದೆಲ್ಲ ಲೊಕೇಶನ್ ಇರೋದಂದ್ರೆ ಗಾಡಿ?
ಹೊಸದುರ್ಗ.
ಹೊಸದುರ್ಗ. ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಹಾಂ, ಟೌನ್. 2.10.
2.10 ಫೈನಲ್?
ಫೈನಲ್ ಅಣ್ಣ, ಅದೇ ಒಂದು ₹5,000 ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು 5,000 ಬಿಟ್ಟು ಕೊಡ್ತೀರಾ?
ಗಾಡಿ ಬಂದು ನೋಡಲಿ.
ಹ್ಞೂ.
ಒಂದು ₹5,000 ಹೆಚ್ಚು ಕಮ್ಮಿ ಕೊಡ್ತೀವಿ. ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಹೌದಾ?
ಅವ್ರು ₹1 ಖರ್ಚು ಮಾಡೋ ಅವಶ್ಯಕತೆನೂ ಇಲ್ಲ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡಿ ನನಗೆ.
ಓಕೆ ಅಣ್ಣ, ಆಯ್ತು.